ಹೌದು ಸರ್.
ಹೌದಾ?
ಹಾಂ.
ನಿಮ್ಮ ಎಲ್ಲ ಮೊದ್ಲಿನಂಗೆ ಏನು ಬರೀ 10-20 ಸಾವಿರದಾಗ ಬರ್ತಾವ ಅನ್ನಂಗಿಲ್ಲ, ಏನಿಲ್ಲ.
ಕಾಸ್ಟ್ಲಿ.
ಈಗ ಒಂದೊಂದು ಲಕ್ಷ 2-2 ಲಕ್ಷಕ್ಕೆ ಅದಾವ ಕ್ಯಾಮ್ರಾ, 4-4 ಲಕ್ಷ 5-5 ಲಕ್ಷ ತನಕನೂ ಎಲ್ಲ ಇನ್ವೆಸ್ಟ್ಮೆಂಟ್ ಇರ್ತೈತಿ. ಓದು ಅಂತಂದ್ರೆ ಒಂದು ಕ್ಯಾಮ್ರಾಗಳು ಓದು ಕಳ್ತನ ಅದು, ಮತ್ತು ಅದ್ರೊಳಗಿರುವಂಥ ಮೆಮ್ರಿ ಓದು ಅಂತಂದ್ರೆ ತೊಗೊಂಬರೋದಿಲ್ಲ ಇನ್ನು.
ಹೌದು ಹೌದು.
ಈಗ ಮದುವೆ ಆಗಿರ್ತದೆ, ಹೊಳ್ಳಿ ಮದುವೆ ಅಂತೂ ಮಾಡಕ್ಕೆ ಬರೋದಿಲ್ಲ. ಎಂಗೇಜ್ಮೆಂಟ್ ಆಗಿರ್ತದೆ, ಹೊಳ್ಳಿ ಎಂಗೇಜ್ಮೆಂಟ್ ಮಾಡ್ತೀವಿ ಅನ್ನಂಗಿಲ್ಲ, ಏನೂ ಇಲ್ಲ.
ಮಾಡೋಕೆ ಬರಲ್ಲ.
ಅದಕ್ಕೆ ಇಂಥವೆಲ್ಲ ಸಮಸ್ಯೆಗಳು ಆಗ್ತಾವು. ಸೊ ದಯವಿಟ್ಟು ಏನೈತಿ ಎಲ್ಲರೂ ನಿಮ್ಮ ಅಂಗಡಿಗಳದು ಸೇಫ್ಟಿ ಇದು ಮಾಡ್ಕೋರಿ. ನಮ್ಮ ಪೊಲೀಸರ ಕಡೆಯಿಂದನೂ ನಾವೆಲ್ಲ ಇದು ಮಾಡ್ತೀವಿ. ಆದಷ್ಟು ಅನ್ವಾಂಟೆಡ್ ಅಲ್ಲಿ ನಿಮ್ಗೆ ನೆಸೆಸಿಟಿ ಇರಲಿಲ್ಲ ಅಂತಂದ್ರೆ ಕ್ಯಾಮ್ರಾಗಳನ್ನ ಇಡೋದು ಬೇಡ.
ಮನೆಗೆ.
ಆದಷ್ಟು ನಿಮ್ಮ ವ್ಯಾಲ್ಯೂಯಬಲ್ ಥಿಂಗ್ಸ್ ಏನದಾವಲ್ಲ ಫೋಟೋ ಸ್ಟುಡಿಯೋಗೆ ಇಡೋ ಬದಲು ನೀವೇನೈತಿ ಒಯ್ದು ನಿಮ್ಮ ಮನ್ಯಾಗ ಇಟ್ಕೊಂಡ್ರೆ ಭಾಳ ಅನುಕೂಲ ಆಗ್ತೈತಿ. ಬರೋ ಹೊತ್ನ್ಯಾಗ ಕ್ಯಾರಿ ಮಾಡಿರಿ, ಮತ್ತೆ ಹೋಗೋ ಹೊತ್ನ್ಯಾಗ ತೊಗೊಂಡು ಬರ್ರಿ. ಸ್ವಲ್ಪ ಸಣ್ಣ ಪುಟ್ಟ ಏನಾರ ಇದ್ರೆ ಅಲ್ಲಿ ಇಡ್ರಿ. ಇಟ್ಟು ನಿಮ್ಮ ಸಂಪತ್ತು ನೀವು ಕಾಪಾಡ್ಕೋರಿ ಅನ್ನೋ ದೃಷ್ಟಿಯಿಂದ. ಮತ್ತು ಆಮೇಲೆ ಭಾಳ ಕಷ್ಟದ ಇದು ಇರುತ್ತೆ ಅದು ಫೋಟೋಗ್ರಫಿ ಅಂದ್ರೆ ಏನು ಅಷ್ಟು ಸುಲಭದ ಕೆಲಸ ಇರಂಗಿಲ್ಲ. ಸೊ ಎಲ್ಲ ಕಷ್ಟಪಟ್ಟು ದುಡಿದು ಮಾಡಿ ಕ್ಯಾಮ್ರಾಗಳು ತೊಗೊಂಡು ಎಲ್ಲ ಅದು ಬದುಕನ ಜೀವನನೇ ಅದ್ರ ಮ್ಯಾಗೆ ನಿಂತಿರ್ತೈತಿ, ಡೈಲಿ ಬ್ರೆಡ್ ಅದ್ರ ಮ್ಯಾಗ ಇರ್ತೈತಿ. ಸೊ ಹಾಗಾಗಿ ಸ್ವಲ್ಪ ದಯವಿಟ್ಟು ಅದನ್ನ ಇದು ಮಾಡ್ಕೊರಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟಾದ್ರೆ ಸಾಕು, ಮತ್ತೊಂದು ಏನಿಲ್ಲ. ನಮ್ಮಲ್ಲಿ ಏನೋ ಅಂತ ಅಫೆನ್ಸ್ ಆಗಿ ಬಂದು ನಮ್ಮ ಸ್ಟೇಷನ್ನಾಗ ಹಿಂಗೆ ಆಗೈತಪ್ಪ ಅಂತಂದ್ರೆ ಬ್ಯಾಡ ಅಂತೇಳಿ ಅದಕ್ಕೆ ಮುನ್ನೆಚ್ಚರಿಕೆ ಒಳಗೆ ಹೇಳತ್ತೀವಿ. ಮತ್ತು ಸಾಧ್ಯ ಆದ್ರೆ CC camera ಹಾಕೋರಿ. ಹೊರಗಡೆ ಒಂದು ಫೋಕಸ್ ಆಗುವಂಗೆ, ಹೊರಗಡೆ ಒಂದು ಒಳಗಡೆ ಒಂದು ಭಾಳ ಏನೂ ಇಲ್ಲ, ಒಂದು 10,000 ರೂಪಾಯಿ ತಗೋರಿ. ಎರಡು ಬೇಡ, 3 CC camera ಕುಂದಿರ್ತವೆ. ನಿಮಗೂ ಸೇಫ್ಟಿ ಇರ್ತೈತಿ, ನಮಗೂ ಸೇಫ್ಟಿ ಇರ್ತೈತಿ, ಎಲ್ಲರಿಗೂ ಸೇಫ್ಟಿ ಇರ್ತದೆ. CC camera ಹಾಕೋರಿ ಅಷ್ಟೇ, ಮತ್ತೊಂದು ಏನಿಲ್ಲ.
ನಮ್ಮಿಂದ ಧನ್ಯವಾದಗಳು.